ಈಗ ಅವ್ರು ಏನು ಗೆದ್ರೆ ಅವರ ಮಾವ ಇಲ್ಲ ಹಳೆಯ ಅವರೇ ಬೇಡ. ಹಳ್ಳಿಗೆ ಯಾರೋ ಬಡವರು ಅಂತರಿಗೆ ಒಂದು ನಾಲ್ಕು ಮನೆ ಆಗಲಿ, ಒಂದು ಒಳ್ಳೆ ಶಾಲೆ ಕಟ್ಸಕ್ಕಾಗಲ್ಲ. ಅವತ್ತು ಅವರು ಇವತ್ತಿಗೂ ನಮಗೆ ಮಾಡಿಲ್ಲ. ಎಸ್ ಟಿ ಎಸ್ ಸಿ ಜನಕ್ಕೆ ಎಲ್ಲಾದ್ರೂ ಒಂದು ನೌಕರಿ ಕೊಟ್ಟಾರ ಅವರು, ಒಂದು ನೌಕರಿ ಕೊಟ್ಟಾರ. ಮೂವತ್ತು ಬಿ ಕಾಮ್ ಓದಿದ್ದಾರೆ, ಡಿಗ್ರಿ ಓದಿದ್ದಾರೆ, ಬೇಕಾದಷ್ಟು ಓದಿದ್ದಾರೆ. ನಮ್ಮ ಜನದಾಗ ಯಾರಿಗೇನ ಕೆಲಸ ಕೊಡಿಸಿದಾರೆ? ಇಲ್ಲಿ ಬಂದಾರ ಏನೋ ನಮ್ಮ ಪುಣ್ಯಕ್ಕೆ ದೇವ್ರು ಕೊಟ್ಟು ಇವತ್ತು ನಮ್ಮ ಗ್ರಾಮದಾಗ
ಹನಿಲಿ ಬೆಳೆದ ಬಂಡೆಗಲ್ಲು ಇವನು, ನಡೆವ ದಾರಿ ಮೈಲಿಗಲ್ಲು ಇವನ ಎದುರು ಯಾರು ಹೋಗಬ್ಯಾರಿ, ಹಿಂದೆ ಐತೆ ಸೈನ್ಯವು.
ಎಸ್ ಟಿ ಎಸ್ ಸಿ ಜನ ಎಲ್ಲ ಪೂರ್ತಿ ಆಗಿದ್ರಪ್ಪ ಅಂದ್ರೆ ನಾಲ್ಕು ಲಕ್ಷ ಜನ ಅಷ್ಟೇ ಅವ್ರು ಇವ್ರು ಇರೋದು. ಈಗ ಅವರಿಗೆ ಕಷ್ಟ ಐತೆ, ಬಂದು ದಳಪತಿ ಬಾರಪ್ಪ, ಭಾಷೆ ದೇಶಣ ಬಾರಪ್ಪ ಅಂತಾರೆ. ಅವನ್ನೆಲ್ಲ ತಲೆ ಬಿಸೇಟಿ ಒಂದ್ ಕಡೆ ಸೈಡ್ಗಿಟ್ಟು ನಮ್ಮ ವಿನಯ ಸಾರಿಗೆ ನಾವು ನಾವು ಸೇರಿ ವೋಟ್ ಮಾಡ್ತೀವಿ. ಮಾಡ್ರಿ, ಗೆದ್ದೆ ಗೆಲ್ತಾನ, ಒಳ್ಳೆ ಕೆಲಸ.